ರತ್ನನ್ ಪ್ರಪಂಚ ನಂತರ ಕೆಆರ್ಜಿ ಸ್ಟುಡಿಯೋಸ್ ನಿರ್ದೇಶಕ ರೋಹಿತ್ ಪದಕಿ ಮತ್ತು ಡಾಲಿ ಧನಂಜಯ್ ನಡುವಿನ ಎರಡನೇ ಸಿನಿಮಾವೇ ಉತ್ತರಕಾಂಡ. ಧನಂಜಯ್ ಮತ್ತು ಶಿವರಾಜ್ ಕುಮಾರ್ ನಟನೆಯ ಬಹುನಿರೀಕ್ಷಿತ ಬಹು ತಾರಾಗಣದ ಚಿತ್ರ ಉತ್ತರಕಾಂಡದೊಂದಿಗೆ ಕನ್ನಡ ಚಿತ್ರರಂಗಕ್ಕೆ ಜನಪ್ರಿಯ ಬಾಲಿವುಡ್ ಸಂಗೀತ ನಿರ್ದೇಶಕ ಮತ್ತು ಗಾಯಕ ಅಮಿತ್ ತ್ರಿವೇದಿ ಪಾದಾರ್ಪಣೆ ಮಾಡಲಿದ್ದಾರೆ. ತಮ್ಮ ವಿಶಿಷ್ಟ ಶೈಲಿ ಮತ್ತು ಸ್ವಂತಿಕೆಯಿಂದಾಗಿ ಗಮನ ಸೆಳೆದಿರುವ ಅಮಿತ್ ತ್ರಿವೇದಿ ಅವರು ಈಗಾಗಲೇ ಸಂಗೀತ ಸಂಯೋಜಕರಾಗಿ ಬಹುಭಾಷೆಗಳಲ್ಲಿ ತಮ್ಮ ಛಾಪು ಮೂಡಿಸಿದ್ದಾರೆ. ಅನುರಾಗ್ ಕಶ್ಯಪ್ ಮತ್ತು ಅಮೀರ್ ಖಾನ್ ಸೇರಿದಂತೆ ಹಲವು ಗಣ್ಯರಿಂದ ಮೆಚ್ಚುಗೆ ಪಡೆದ ನಿರ್ಮಾಪಕರೊಂದಿಗೆ ಸಹ ಕೆಲಸ ಮಾಡಿರುವ Amit Queen, Wake Up Sid, Lootera, Dear Zindagi ಮತ್ತು ಅಂಧಾಧುನ್ ಜೊತೆಗೆ ವೆಬ್ ಸೀರೀಸ್ ಜುಬಿಲಿ ಮುಂತಾದ ಚಿತ್ರಗಳಿಗೆ ಸಂಗೀತ ಸಂಯೋಜನೆ ಮಾಡಿದ್ದಾರೆ. ಚಿತ್ರದ ಪ್ರಚಾರದ ಸಂದರ್ಭದಲ್ಲಿ ಚರಣ್ ರಾಜ್ ಅವರು ಉತ್ತರಕಾಂಡ ಚಿತ್ರಕ್ಕೆ ಸಂಗೀತ ಸಂಯೋಜನೆ ಮಾಡಿದ್ರು. ಇದೀಗ ಅಮಿತ್ ತ್ರಿವೇದಿ ಅವರು ಚಿತ್ರದ ಸಂಪೂರ್ಣ ಧ್ವನಿ ಪಥವನ್ನ ಸಂಯೋಜಿಸಲಿದ್ದಾರೆ. ಇನ್ನು ಉತ್ತರಕಾಂಡವು ಉತ್ತರ ಕರ್ನಾಟಕದ ಹಿನ್ನೆಲೆಯ ಆಕ್ಷನ್ ಪ್ಯಾಕ್ಡ್ ಡ್ರಾಮಾ ಆಗಿರುತ್ತೆ. ಟಗರು ಚಿತ್ರದ ಜನಪ್ರಿಯ ಜೋಡಿಯಾದ ಶಿವಣ್ಣ ಮತ್ತು ಧನಂಜಯ್ ಅವರನ್ನ ಮತ್ತೆ ಒಂದುಗೂಡಿಸುವ ಈ ಬಹುಭಾಷಾ ಯೋಜನೆಯು ವಿಜಯಪುರ ಮತ್ತು ಸುತ್ತಮುತ್ತ ಏಪ್ರಿಲ್ ಹದಿನೈದರಂದು ಚಿತ್ರೀಕರಣ ಪ್ರಾರಂಭಿಸಲಿದೆ. ಟೀಸರ್ನಲ್ಲಿ ನಾವು ಧನಂಜಯ್ ಅವರನ್ನ ಗಬ್ರು ಸತ್ಯನನ್ನಾಗಿ ನೋಡಿದ್ದೇವೆ. ಆತನ ಬುದ್ಧಿವಂತಿಕೆ ಮತ್ತು ಚಾಣಾಕ್ಷತೆಯ ಛಾಯೆಗಳು ಎಲ್ಲರ ಗಮನ ಸೆಳೆದಿದೆ. ನಾಯಕ ನಟಿ ಹಾಗೂ ಇನ್ನುಳಿದ ಪಾತ್ರಗಳ ಬಗ್ಗೆ ಚಿತ್ರತಂಡ ಇನ್ನಷ್ಟು ಮಾಹಿತಿ ನೀಡಬೇಕಿದೆ.